Hi friends, welcome back to Maitri's Cooking and Creations. ಗಣೇಶನ ಹಬ್ಬ ಮುಗೀತು, ಇವಳು ಇವಾಗೇನು ಚಕ್ಕುಲಿಯನ್ನು ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾನು ಗಣೇಶನ ಹಬ್ಬಕ್ಕೆ ಊರಿಗೆ ಹೋದೆ ಅಲ್ವಾ, ಸೊ ನನಗೆ ತುಂಬ ಆರ್ಡರನ್ನು ಕಂಪ್ಲೀಟ್ ಮಾಡೋದಕ್ಕೆ ಆಗಿಲ್ಲಾಗಿತ್ತು. ಅದಕ್ಕೋಸ್ಕರ ವಾಪಸ್ ಬಂದ ಮೇಲೆ ಮಾಡಿಕೊಡು ಅಂತ ಹೇಳಿದವರಿಗೆಲ್ಲ ಇವಾಗ ನಾನು ಮಾಡಿ ಕೊರಿಯರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಯಾರಿಗಾದರೂ ಈ ತರಹ ಚಕ್ಕುಲಿ ಅಥವಾ ಅತ್ರಾಸ ಅಂತ ಹೇಳ್ತೀವಿ ನಾವು ಈ ಕಜ್ಜಾಯಕ್ಕೆ, ಇದು ಯಾವುದಾದ್ರೂ ಬೇಕಿದ್ದರೆ ಖಂಡಿತ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಇದನ್ನು ಅಷ್ಟೇ, ನನಗೆ ಮೊದಲು ಎಲ್ಲರಿಗೂ ಮಾಡಿ ಕಳಿಸೋದಕ್ಕೇ ಆಗಿಲ್ಲಾಗಿತ್ತು, ತುಂಬ ಆರ್ಡರ್ಗಳಿದ್ವು. ಹಾಗೆ ಅದಕ್ಕೋಸ್ಕರ ನಾನು ಹಬ್ಬ ಆದ ನಂತರ ಮಾಡಿಕೊಡಿ ಅಂತ ಹೇಳಿದವರಿಗೆಲ್ಲ ನಾನು ಇವಾಗ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿರ್ಬೋದು. ಹಾಗೆಯೇ ಈ ಚಕ್ಕುಲಿಯನ್ನು ಕೂಡ ಅಷ್ಟೇ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡ್ಬೋದು. ಯಾಕೆಂದರೆ ನಾನು ಮನೆಯಲ್ಲೇ ಅಕ್ಕಿಯನ್ನು ತೊಳೆದು ಅದನ್ನು ಅಕ್ಕಿಯನ್ನು ಹುರಿದು ನಂತರ ಹಿಟ್ಟನ್ನು ಮಾಡಿಸಿ, ಮತ್ತು ಅಕ್ಕಿಯನ್ನು ಕೂಡ ಅಷ್ಟೇ ಮತ್ತೆ ಸ್ವಲ್ಪ ಅಕ್ಕಿಯನ್ನು ರುಬ್ಬಿ ಅದನ್ನು ಕಾಯಿಸಿ ಅದರಿಂದ ಮಾಡುವಂತಹ ಚಕ್ಕುಲಿ ಆಗಿರೋದ್ರಿಂದ ಎಣ್ಣೆನೂ ಕೂಡ ಜಾಸ್ತಿ ಕುಡಿಯೋದಿಲ್ಲ. ಹಾಗೆಯೇ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡಬಹುದು. ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಅಕ್ಕಿಯನ್ನು ನಾನು ಈ ತರಹ ತೊಳೆದು ಈ ತರಹ ಒಣಗಿಸ್ತೀನಿ. ಒಣಗಿದ ನಂತರ ಅಕ್ಕಿಯನ್ನು ಮತ್ತೆ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಬಿಸಿ ಮಾಡಿ ಇದ್ರ ಜೊತೆಗೆ ಬೇಳೆಗಳನ್ನೆಲ್ಲವನ್ನು ಸೇರಿಸ್ತೀನಿ ನಾನು. ಉದ್ದಿನ ಬೇಳೆ, ಹೆಸರು ಬೇಳೆ ಎಲ್ಲವನ್ನು ಸೇರಿಸ್ತೀನಿ. ನಂತರ ಈ ಅಕ್ಕಿಯನ್ನು ನಾನು ಚೆನ್ನಾಗಿ ಪೌಡರ್ ಮಾಡಿಸ್ಕೊತೀನಿ ಮಿಲ್ನಲ್ಲಿ. ಪೌಡರ್ ಮಾಡಿ ನಂತರ ಕಾಯಿಸಿ ಮಾಡುವಂಥ ಚಕ್ಕುಲಿ ಆಗಿರೋದ್ರಿಂದ ಟೇಸ್ಟು ಕೂಡ ಡಿಫ್ರೆಂಟಾಗಿ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಯಾರಿಗಾದರೂ ಬೇಕಿದ್ದರೆ ಖಂಡಿತ ಆರ್ಡರ್ ಮಾಡ್ಬೋದು. ಹಾಗೆಯೇ ನೋಡಿ, ಇದು ಅಗಸೆಯ ಉಂಡೆ. ಅಂದರೆ ಈ ಉಂಡೆ ನನ್ನ ಪ್ರಾಡಕ್ಟ್ನಲ್ಲಿ ತುಂಬಾ ಹೋಗ್ತಾ ಇದೆ. ಇದು ಬೆಲ್ಲವನ್ನು ಹಾಕಿ ಮಾಡಿರುವಂಥ ಅಗಸೆ ಉಂಡೆ ಆಗಿರೋದ್ರಿಂದ ಇದರಲ್ಲಿ ಹಾಗೆಯೇ ಬಾದಾಮಿ ಇರುತ್ತೆ, ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಇರುತ್ತೆ, ಎಲ್ಲ ಇರುತ್ತೆ. ತುಂಬ ಒಳ್ಳೆಯದಲ್ವ ಜೋನಿ ಬೆಲ್ಲವನ್ನು ಹಾಕಿ ಮಾಡಿರುವಂಥ ಉಂಡೆ. ಇದು ಬೇಕಾದ್ರೂ ಕೂಡ ಖಂಡಿತ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು ಇಲ್ಲಿರುವಂಥ ನಂಬರ್ಗೆ. ಇಷ್ಟೇ ಅಲ್ಲದೆ ಮಿಕ್ಸರ್ ಇರುತ್ತೆ, ಅವಲಕ್ಕಿ ಚುಡುವ ಇರುತ್ತೆ, ಸಾಂಬಾರು ಪೌಡರ್ಗಳು, ಸೂಪ್ ಮಿಕ್ಸು, ಹೀಗೆ ತುಂಬ ಥರದ ಐಟಮ್ಸ್ಗಳಿರುತ್ತೆ. ಬೇರೆ ಬೇರೆ ಥರದ ಉಂಡೆಗಳು ಕೂಡ ಇದೆ. ಮೈಸೂರು ಪಾಕ್ ಇದೆ, ಬೂಂದಿ ಲಡ್ಡು ಇದೆ, ಈ ತರಹ ತುಂಬಾ ಐಟಮ್ಸ್ಗಳಿದ್ದಾವೆ ನನ್ನ ಪ್ರಾಡಕ್ಟ್ನಲ್ಲಿ. ನಿಮಗೆ ಯಾರಿಗಾದರೂ ಬೇಕು ಅಂತಾದರೆ ಖಂಡಿತ ನೀವು ಇಲ್ಲಿರುವಂತಹ ನಂಬರ್ಗೆ ಆರ್ಡರ್ ಮಾಡಿ ಯಾವುದೇ ಫುಡ್ಡನ್ನು ಕೂಡ ತರಿಸ್ಕೊಳ್ಬೋದು. ಹಾಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ದರೂ ಕೂಡ ಮೆಸೇಜನ್ನು ಮಾಡ್ಬೋದು. ಹಾಗೆಯೇ ಇದು ಅಕ್ಕಿಯ ವಡೆ, ಇದು ಕೂಡ ಅಷ್ಟೇ ಗಣೇಶನ ಹಬ್ಬದಲ್ಲಿ ಮಲೆನಾಡಿನಲ್ಲಿ ಮಾಡುವಂತಹ ಒಂದು ಕಜ್ಜಾಯ ಅಂತಲೇ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ನಾನು ಗಣೇಶನ ಹಬ್ಬದ ಮೊದಲು ಕೂಡ ಮಾಡಿದ್ದೆ, ಇವಾಗಲೂ ಕೂಡ ಮಾಡ್ತಾ ಇದ್ದೀನಿ, ಇವತ್ತು ಕೂಡ ಮಾಡಿದ್ದೀನಿ. ಯಾಕೆಂದರೆ ಇದು ತುಂಬ ಆರ್ಡರ್ ಇತ್ತಲ್ವ, ಅದಕ್ಕೋಸ್ಕರ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್.